ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನದಿಂದ ನಾನು ಬ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ತುಂಬ ದಿನದಿಂದ ಅನ್ನಿಸ್ತಾ ಇತ್ತು ನಿಲ್ಲಿಸಬಾರ್ದು, ನಾನು ಮಾಡಬೇಕು ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಮಾಡೋಣ ಅಂತೇಳಿ. ಇವತ್ತು ನಾವು ಮಂತ್ರಾಲಯಕ್ಕೆ ಹೊರಟಿದ್ದೀವಿ. ಹಂಗಾಗಿ ಇವತ್ತಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ, ಮತ್ತೆ ಕಂಟಿನ್ಯೂ ಮಾಡೋಣ ಅಂತ ಅನ್ನಿಸ್ತಾ ಇತ್ತು. ಅದಕ್ಕಾಗಿ ನಾನು ಮತ್ತೆ ನನ್ನ ಡೈಲಿ ಬ್ಲಾಗ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇದೇ ರೀತಿ ಮೊದಲು ಯಾವ ರೀತಿ ಸಪೋರ್ಟ್ ಮಾಡ್ತಿದ್ದೀರೋ ಅದೇ ರೀತಿ ಇನ್ನು ಮುಂದೆ ಕೂಡ ಸಪೋರ್ಟ್ ಮಾಡ್ತಾ ಹೋಗಿ ಪ್ಲೀಸ್, ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಇನ್ನು ನಾವು ಗಾಡಿ ಬಂತು ಹತ್ತಿ ಕುತ್ಕೊಂಡಿದ್ದೀವಿ. TT ಗಾಡಿನ ಬುಕ್ ಮಾಡಿದ್ವು. ಹಂಗಾಗಿ 12-13 ಜನ ಇದ್ವಲ್ವ, ಮಕ್ಕಳು ಎಲ್ಲ ಸೇರಿ ಒಂದು 15-16 ಜನ ಇದ್ವಿ. ಹಂಗಾಗಿ ಇದನ್ನು ಬುಕ್ ಮಾಡ್ಕೊಂಡಿದ್ವಿ. ಸ್ವಲ್ಪ ದೊಡ್ಡದಾಗೇ ಇತ್ತು, ಹಂಗಾಗಿ ಇದನ್ನೇ ಬುಕ್ ಮಾಡಿದ್ವಿ. ನೋಡಿ, ಎಲ್ಲರೂ ಕುತ್ಕೊಂಡು ಹೊರಟಿದ್ದೀವಿ. ಸ್ಟಾರ್ಟಿಂಗೇನೆ ಡೀಸೆಲ್ ಎಲ್ಲ ಹಾಕಿಸ್ತಾ ಇದ್ದಾರೆ. ಇಲ್ಲೇ ನಾವು ಶಿರಾದಿಂದ ಹೊರಟಿರೋದ್ರಿಂದ ಇಲ್ಲಿಂದನೇ ಹೊರಟಿದ್ದು. ನೋಡಿ, ನಾವೆಲ್ಲ ಮಲ್ಕೊಂಡಿದ್ದೀವಿ ಗಾಡಿನಲ್ಲಿ, ಎಲ್ಲರೂ ಮಲ್ಕೊಂಡಿದ್ದಾರೆ. ನೋಡಿ, ನಾವು ಶಿರಾ ಬಿಡೋಷ್ಟರಲ್ಲಿ ನೈಟು ಒಂದು 12:45 1 ಗಂಟೆ ಆಗಿತ್ತು. ಬೆಳಗ್ಗೆ ಹತ್ತತ್ರ ಈಗ ಆಲ್ರೆಡಿ ಟೈಮ್ ಬಂದು 7 ಗಂಟೆ ಆಗಿದೆ. ಇನ್ನೂ ಹಾಫ್ ಆನ್ ಅವರು ಟೈಮ್ ಬೇಕು ಹೋಗೋದಕ್ಕೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇವ್ರ ಗಾಡಿನಲ್ಲಿ ಪುನೀತ್ ರಾಜ್ಕುಮಾರ್ ಅವ್ರ ಫೋಟೋನ ಆ ಕಡೆ ಈ ಕಡೆ ಹಾಕ್ಸಿದ್ದಾರೆ. ಅದು ನನಗೆ ತುಂಬಾ ಇಷ್ಟ ಆಯಿತು. ನೋಡಿ, ಎಲ್ಲರೂ ಮಕ್ಕಳು ಮಲ್ಕೊಂಡಿದ್ದಾರೆ. ಈ ಜರ್ನಿ ಮಾಡಿದ್ರೆ ಅಷ್ಟೇ ಸ್ವಲ್ಪ ಸಪ್ಪಗಾಗ್ಬಿಡುತ್ತೆ ಮುಖ ಎಲ್ಲನ. ಸ್ನಾನ ಮಾಡಿ ಫ್ರೆಶ್ ಅಪ್ ಆದಮೇಲೆ ಸ್ವಲ್ಪ ಪರವಾಗಿಲ್ಲ ಅನಿಸುತ್ತೆ. ಒನ್ ಡೇವರೆಗೂ ಸ್ವಲ್ಪ ಸೆಟ್ ಆಗೋದು ಕಷ್ಟನೇ, ಎಲ್ಲೇ ಜರ್ನಿ ಮಾಡಲಿ ಸ್ವಲ್ಪ ಅದೇ ಥರನೇ. ನೋಡಿ, ಇನ್ನು ನಾವು ಮಾಡಿರೋ ಗಾಡಿ ಬಂದು ಸೀದಾ ಮಂತ್ರಾಲಯಕ್ಕೆ ಹೋಗಲ್ಲ. ಯಾಕೆಂದರೆ ಅದಕ್ಕೆ TP ಕಟ್ಟಬೇಕಾಗುತ್ತಂತೆ. 6,000ನ 7,000ನ ಏನೋ ಎಷ್ಟೋ ಕಟ್ಟಬೇಕಿತ್ತಂತೆ, ಸಮಥಿಂಗ್ ಎಷ್ಟೋ ಇತ್ತು. ಸೊ ಹಂಗಾಗಿ ನಾವು ಅಷ್ಟೊಂದು ದುಡ್ಡು ಯಾಕೆ ಕಟ್ಟಬೇಕು, ಬಿಡು ಆಟೋಗಳು ಇರುತ್ತೆ ಇಲ್ಲಿಂದ ಅಂತ ಹೇಳ್ಬಿಟ್ಟು, ಕರ್ನಾಟಕ ಲಾಸ್ಟ್ ಬಾರ್ಡ್ರ್ ಇರುತ್ತಲ್ಲ, ಆಂಧ್ರ ಬಾರ್ಡ್ರು ಅಲ್ಲಿ ಇರುತ್ತಲ್ಲ, ಅಲ್ಲಿವರೆಗೂ ಇಳಿಸಿ ಅಲ್ಲಿನೇ ತಿಂಡಿ ಎಲ್ಲ ತಿನ್ಕೊಂಡ್ಬಿಟ್ಟು, ತಿಂಡಿ ಎಲ್ಲ ರೆಡಿ ಮಾಡಿ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ತಿಂಡಿ ಮಾಡ್ತಾಯಿದ್ದೀವಿ.
ಏನಕ್ಕ ತಿಂಡಿ? ಎಲ್ಲಿದ್ದೀರಿ ಇವಾಗ? ಎಲ್ಗೋಗ್ತಿರಲ್ಲ, ಹೆಂಗಿದೆ? ಏನ ನಿನ್ನ ಹೆಸರು? ಏನ ಹೇಳಲ್ಲ, ಹೇಳ, ಯೂಟ್ಯೂಬ್ನಾಗೆಲ್ಲ ಬರ್ತದೆ.
ಅಲ್ಲಿಂದನೇ ಆಟೋಗಳು ಸಿಗುತ್ತೆ, ಬೇಜಾನ್ ಆಟೋಗಳು ಸಿಗ್ತಾ ಇರ್ತವೆ.
ಅಡುಗೆ ಭಟ್ರು ಅಡುಗೆ ಮಾಡ್ತಾವ್ರೆ, ಉಪ್ಪಿಟ್ಟು ಮಾಡ್ತಾವ್ರೆ. ಇವರೇ ಭಟ್ರು ಹನುಮಂತ ಅಂತ, ಇವ್ರ ತಮ್ಮ. ಹಾಂ, ಯಾರಾನ ಹಾಸಿಗೆ ಫಂಕ್ಷನು ಅಥವಾ ಶ್ರೀಮಂತ ಏನಾನ ಅಡುಗೆ ಕೆಲಸ ಇದ್ರೆ ಹೇಳ್ರಿ ಇವ್ರಿಗೆ, ಸೂಪರಾಗಿ ಮಾಡ್ತಾರೆ ಭಟ್ರು. ಲೈವ್ ಇಲ್ಲ, ಸುಮ್ಮನೆ ವೀಡಿಯೋ ಮಾಡೋದು, ಆಮೇಲೆ ಎಡಿಟ್ ಮಾಡೋದು. ಹಾಂ, ಇದೇ ನಮ್ಮ ಗಾಡಿ. ಹುಟ್ಟುಹಬ್ಬದ ಶುಭಾಶಯಗಳು ಮೂರ್ತಿ ಸಾರು. ಎಲ್ಲ ಮ್ಯಾಲ ಹೋಗಿ ಏನು ಮಾಡ್ತಿದ್ಯಲ್ಲ? ಹಾಂ, ಇದೇ ನಮ್ಮ ಗಾಡಿ ಮಂತ್ರಾಲಯ, ಶಿರಾ ಟು ಮಂತ್ರಾಲಯ. ಡ್ರೈವರಣ್ಣ ಮಲ್ಕೊಂಡವ್ರೆ ಪಾಪ.
ನೋಡಿ, ಇನ್ನು ತಿಂಡಿಗೆ ಉಪ್ಪಿಟ್ಟು ಮಾಡಿದ್ವಿ.
ಕೆಲವೊಬ್ರಿಗೆ ಏನ್ ಮಾಡ್ತಾರೆ ಕಲರ್
ಉಪ್ಪಿಟ್ಟನ್ನ ತಿನ್ಕೊಂಡು ಇನ್ನು ಹೊರಡ್ಬೇಕು ಇವಾಗ.
ಏನೇ
ನೋಡಿ, ಮಕ್ಕಳೆಲ್ಲ ಗೇಮ್ ಆಡ್ತಾ ಇದ್ದಾರೆ ಫೋನ್ ತಗೊಂಡು, ಸಿಕ್ಕಿರೋದೇ ಚಾನ್ಸ್ ಅಂತ ಹೇಳ್ಬಿಟ್ಟು.
ಏನೋ ಜಾಗ ಬಿಡ್ಬೇಕೇನ?
ನಾವು ಇನ್ನು ತಿಂಡಿ ತಿನ್ಕೊಂಡು ಹೊರಟ್ವಿ.
ಬಿಟ್ಕೊಂಡಿದ್ದೆ, ನಿನ್ಗೆ ಕೇಳಿರಲ್ಲ ಬೆಳಿಗ್ಗೆ.
ನೋಡಿ, ಒಂದು ಟಾಟಾ ಸುಮೋ ಸಿಕ್ತು, ಅದರಲ್ಲೇ ಎಲ್ರಿಗೂ ಜಾಗ ಆಯಿತು.
ಏ ಕೇಳ್ದೆ ಅಲ್ಲ, ನೀನೇ ಆರ.
ಹಾಗಾಗಿ ಎಲ್ಲರೂ ಕೂಡ ಅದರಲ್ಲೇ ಹೋಗ್ತಾ ಇದ್ದೀವಿ. ಒಬ್ಬರಿಗೆ ಬಂದು ಚಾರ್ಜ್ ಇಲ್ಲಿ 150 ರೂಪಾಯಿ ಆಗುತ್ತೆ. ಅಂದರೆ ಇಲ್ಲಿಂದ ಆಂಧ್ರಕ್ಕೆ ಹೋಗ್ಬೇಕಲ್ವಾ, ಹಾಗಾಗಿ ಆಂಧ್ರಾಗೆ ಹೋಗಲ್ಲ ನಾವು ತಂದಿರೋ ಗಾಡಿ. ಹಂಗಾಗಿ ನೋಡಿ, ಈ ಥರ ಆಟೋಕ್ಕೂ ಅಷ್ಟೇ. ನಾವು ಹೋಗ್ತಿರೋದು ಟಾಟಾ ಸುಮೋ. 150 ರೂಪಾಯಿ ಒಬ್ರಿಗೆ ಬಂದು 150 ರೂಪಾಯಿ ಆಗುತ್ತೆ. ಅಲ್ಲಿಗೆ ಹೋಗಿ ಕರ್ಕೊಂಡೋಗಿ ಹೊಳೆ ಹತ್ರ ಬಿಡ್ತಾರೆ. ಹೊಳೆ ಹತ್ರ ಅಲ್ಲಿ ಸ್ನಾನ ಗೀನ ಮಾಡಿಕೊಂಡು ದೇವಸ್ಥಾನ ಹತ್ರ ಬಿಡ್ತಾರೆ. ಆಮೇಲೆ ಮತ್ತೆ ರಿಟರ್ನ್ ಕರ್ಕೊಂಡು ಬರೋದಕ್ಕೆ ಅಷ್ಟಕ್ಕೆ 150, ಒಬ್ರಿಗೆ 150 ರೂಪಾಯಿ ತಗೊಳ್ತಾರೆ ಇಲ್ಲಿಂದ. ನಾವು ಲಾಸ್ಟ್ ಟೈಮ್ ಬಂದಾಗ ನಾವು ವೈಟ್ ಬೋರ್ಡ್ ಗಾಡಿನಲ್ಲಿ ಬಂದಿದ್ವಿ. ಈ ಸರಿ ಯೆಲ್ಲೋ ಬೋರ್ಡ್ ಗಾಡಿನಲ್ಲಿ ಬಂದಿದ್ದರಿಂದ ನಮಗೆ ಅಲೋ ಇಲ್ಲ. ಹಾಗಾಗಿ ನೋಡಿ, ಇನ್ನು ಇಲ್ಲಿಗೆ ಬಂದರೆ ಇದೊಂಥರ ಖುಷಿ ಇರುತ್ತೆ. ಈ ಥರ ಬ್ರಿಡ್ಜ್ ಇದೆಯಲ್ವಾ, ಇದು ನೋಡೋಕ್ಕೆ ಒಂಥರ ಸಂತೋಷ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ. ನಾನು ಸ್ವಲ್ಪ ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಎಲ್ಲರೂ ಬಿಡ್ತಾ ಇರ್ತಾರೆ, ಇದು ರೀಲ್ಸಲ್ಲೆಲ್ಲ ನೋಡಿದ್ದೀನಿ ನಾನು ಇದನ್ನು. ಈ ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ಸಿಗುತ್ತೆ ಇದು, ಮತ್ತೆ ಎಲ್ಲಿ ಸಿಗುತ್ತೆ ಏನೋ ಗೊತ್ತಿಲ್ಲ ಒಟ್ಟು ನನಗೆ ಇಲ್ಲಿ ಖುಷಿ ಈ ಥರ ನೋಡೋದಕ್ಕೆ. ನೋಡಿ, ಸ್ವಲ್ಪ ನೀರು ಹರಿತಾ ಇದೆ, ಜಾಸ್ತಿ ಏನಿಲ್ಲ, ಸಿಕ್ಕಾಪಟ್ಟೆ ನೀರೇನಿಲ್ಲ, ಸ್ವಲ್ಪ ಸ್ವಲ್ಪ ನೀರಿದೆ ಅಷ್ಟೇ. ನೋಡಿ, ತುಂಬ ಚೆನ್ನಾಗಿರುತ್ತೆ ವ್ಯೂಸ್ ಇದು ನೋಡೋಕ್ಕೆ. ನನಗೆ ಇಲ್ಲಿಗೆ ಬಂದಾಗೆಲ್ಲ ಇದೊಂಥರ ಖುಷಿ ನನಗೆ. ಹಾಗಾಗಿ ನಿಮಗೂ ಕೂಡ ತೋರಿಸೋಣ ಅಂತ ಹೇಳ್ಬಿಟ್ಟು ವೀಡಿಯೋಸ್ ಎಲ್ಲ ಮಾಡಿದ್ದೀನಿ. ನೋಡಿ, ಕೊನೆವರೆಗೂ ನೋಡಿ ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ.
ಮಾಡಿರ್ತಾರೆ ಸಾಯಂಕಾಲ ತನಕ ಹೊಡಿತೀರಾ?
ನಿಮಗೂ ಕೂಡ ಇದೇ ರೀತಿ ಖುಷಿನ ಅಥವಾ ಬೇರೆ ಏನು ಖುಷಿ ಅಲ್ಲಿಗೆ ಹೋದರೆ, ನಮ್ಮ ಮಂತ್ರಾಲಯಕ್ಕೆ ಹೋದರೆ ಅಂತ ಹೇಳ್ಬಿಟ್ಟು ತಿಳಿಸಿ.
ಸಾಯಂಕಾಲ ತನಕ ಹೊಡಿತೀರಾ?
ನನಗೆ ಇದೊಂಥರ ತುಂಬಾ ಖುಷಿ ಇದು. ಅಂದರೆ ಇದು ಬ್ರಿಡ್ಜು ತುಂಬಾ ಇಷ್ಟ ನನಗೆ ಅಲ್ಲಿ. ಮತ್ತು ಆರ್ಚ್ ಇದೆಯಲ್ಲ, ಈ ಆರ್ಚ್ ಬರುತ್ತಲ್ಲ ಇಲ್ಲಿ ಆರ್ಚ್, ಈ ಆರ್ಚ್ ಹತ್ರ ನನಗೆ ತುಂಬ ಇಷ್ಟ. ನನಗೆ ತುಂಬ ಇಷ್ಟ ನನಗಲ್ಲಿ ಹೋಗೋದಕ್ಕೆ. ಮತ್ತು ಇಲ್ಲಿ ನೋಡಿ, ಡ್ರೈವರಣ್ಣ ಸೀದಾ ಹೊಳೆ ಹತ್ರನೇ ಕರ್ಕೊಂಡು ಬಂದರು. ಅಂದರೆ ಬೇರೆ ಡ್ರೈವರ್ಗಳೆಲ್ಲ ಹೇಳಲ್ಲ ಈ ರೀತಿ ಹೊಳೆ ಇದೆ ಹೋಗಿ ಅಂತ ಹೇಳಿ. ನೋಡಿ, ಇಲ್ಲಿ ಈ ಹೊಳೆ ಹತ್ರನೇ ಕರ್ಕೊಂಡು ಬಂದು ಬಿಟ್ಟರು. ನಮಗೆ ಆ ಕಡೆ ದೇವಸ್ಥಾನ ಸೈಡಿಂದ ಹೊಳೆಗೆ ಹೋಗಿದ್ರೆ ಅಲ್ಲೇ ನೀರು ಅಷ್ಟು ಚೆನ್ನಾಗಿರ್ತಿರ್ಲಿಲ್ಲ ಅನಿಸುತ್ತೆ. ಇಲ್ಲಿ ಬಂದು ಸ್ನಾನ ಮಾಡಿದ್ದು ನಮಗೆ ತುಂಬಾ ಖುಷಿ ಆಯಿತು. ಜನನೂ ಇಲ್ಲ ಇಲ್ಲಿ, ಜನ ಇಲ್ಲದೆ ಇರೋ ಕಡೆ ಕರ್ಕೊಂಡು ಬಂದ್ರಲ್ಲ, ಅದೇ ಖುಷಿ ಆಯಿತು ನಮಗೆ. ಎಷ್ಟೊತ್ತು ಬೇಕೋ ಅಷ್ಟೊತ್ತು ಆಟ ಆಡ್ಕೊಂಡು ಆರಾಮಾಗೆ ನೀರಲ್ಲಿ ಬಂದಿದ್ದಾಯಿತು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ನೀರು. ನಮಗೆ ಈ ಥರ ಇದ್ದರೆ ಚೆನ್ನಾಗಿರುತ್ತೆ ಇಲ್ಲಿ ನೀರಲ್ಲಿ ಆಟ ಆಡೋದಕ್ಕೂ ಅದಕ್ಕೂ ಎಲ್ಲ. ಮಕ್ಕಳು ಬೇರೆ ಇದ್ರಲ್ವ, ಹಾಗಾಗಿ ಜನ ಇರೋ ಕಡೆ ಆದರೆ ಮಕ್ಕಳು ಎಲ್ಲಾದರೂ ಮಿಸ್ ಆಗಿಬಿಡ್ತಾರೆ ಅನ್ನೋದೊಂದು ಭಯ ಇರುತ್ತೆ. ಇಲ್ಲಿ ನಾವು ನಾವೇ ಇದ್ವಲ್ವ, ಎಲ್ಲರೂ ನೋಡಿಕೊಂಡು ಒಬ್ರನ್ನೊಬ್ರು ನೋಡಿ ಕರ್ಕೊಂಡು ಬರ್ತೀವಿ ಮಕ್ಕಳನ್ನ ಅಂತ ಹೇಳಿ. ನೋಡಿ, ನಾನು ಕೂಡ ನೀರಲ್ಲಿ ಮುಳುಗ್ತಾ ಇದ್ದೀನಿ, ಮಕ್ಕಳು ಎಲ್ಲ ಸ್ನಾನ ಮಾಡ್ತಾ ಇದ್ದಾರೆ. ಇನ್ನು ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಇನ್ನು ನೋಡಿ ದೇವಸ್ಥಾನ ಹತ್ರ ಬಿಟ್ಟರು. ದೇವಸ್ಥಾನ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಗೆ ಬಂದರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ, ಅಂದರೆ ಪಾಸಿಟಿವ್ ಆಗಿ ಎನರ್ಜಿ ತುಂಬಾ ಇರುತ್ತೆ. ನನಗೆ ತುಂಬಾ ಇಷ್ಟ ಇಲ್ಲಿ ಮಂತ್ರಾಲಯಕ್ಕೆ ಬರಬೇಕು ಅಂತಂದರೆ ಸಾಕು, ನನಗೆ ತುಂಬಾ ಅದರಷ್ಟು ಖುಷಿ ಯಾವುದೂ ಇರೋದಿಲ್ಲ. ನೋಡಿ ಹಂಗೇನೆ ನಾಮಗಳನ್ನ ಇಡಿಸ್ಕೊತಾ ಇದ್ದೀವಿ ನಾವು. ನೋಡಿ ಲಾಸ್ಟ್ ಟೈಮು ಈ ನಾಮ ಇಟ್ಕೊಂಡಿರೋದನ್ನ ವೀಡಿಯೋ ಮಾಡಿರಲಿಲ್ಲ, ಈ ಸರಿ ನಾಮ ಇಡಿಸ್ಕೊತಾ ಇರೋದನ್ನ ವೀಡಿಯೋ ಮಾಡಿದ್ದೀನಿ. ನೋಡಿ ನಡ್ಕೊಂಡು ಹೋಗ್ತಾ ಇದ್ದೀವಿ ದೇವಸ್ಥಾನದ ಹತ್ರ. ತುಂಬ ಜನ ಇದ್ದರು ಫ್ರೆಂಡ್ಸ್. ಅಂದರೆ ಸಂಡೇ ಹೋಗಿದ್ವಿ, ಸಂಡೇ ಇರೋದ್ರಿಂದ ಸಿಕ್ಕಾಪಟ್ಟೆ ಜನ ಇದ್ದರು. ಸಂಡೇನೇ ಯಾಕೆ ಹೋದ್ವಿ ಅಂದರೆ ನಮ್ಮ ಮನೆಯವ್ರದ್ದು ಬರ್ತಡೇ ಇತ್ತು. ಹಂಗಾಗಿ ನಾವು ಪ್ರತಿ ವರ್ಷವೂ ಅವ್ರ ಬರ್ತಡೇ ದಿನ ಅಲ್ಲಿ ಹೋಗ್ತೀವಿ ದರ್ಶನ ಮಾಡೋದಕ್ಕೆ, ರಾಯರ ದರ್ಶನ ಸಿಗಲಿ ಅಂತ ಹೇಳ್ಬಿಟ್ಟು. ಒಂದು ವರ್ಷವೂ ಮಿಸ್ ಮಾಡೋದಿಲ್ಲ ಅವ್ರ ಬರ್ತಡೇಗೆ, ಹಂಗಾಗಿ ಹೋಗ್ತೀವಿ ಯಾವಾಗಲೂ ಕೂಡ ಅಷ್ಟೇ. ನೋಡಿ ಇಲ್ಲಿಗೆ ಬಂದರೆ ಒಂಥರ ಏನೋ ಒಂಥರ ಸಂತೋಷ, ಖುಷಿ, ತವ್ರ ಮನೆಗೆ ಬಂದಷ್ಟು ಸಂತೋಷ ಆಗುತ್ತೆ. ಇವತ್ತು ಸಂಡೇ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಇರೋದ್ರಿಂದ ತುಂಬಾ ರಶ್ ಇತ್ತು. ಮಕ್ಕಳು ನಾವು ಹೆಂಗಪ್ಪ ಅನ್ನೋಂಗಾಗ್ಬಿಟ್ಟಿತ್ತು ನೋಡಿ. ಆದರೂ ಕೂಡ ದರ್ಶನ ಚೆನ್ನಾಗೇ ಆಯಿತು ನಮಗೆ. ರಾಯರ ಆಶೀರ್ವಾದ ಸಿಗಲಿ ಅಂತ ಬಂದಿದ್ದು ನಮ್ಮ ಮನೆಯವ್ರಿಗೆ. ಅಂದರೆ ಇವತ್ತು ಬರ್ತಡೇ ಇದೆಯಲ್ವ, ಹಂಗಾಗಿ. ನೋಡಿ ತುಂಬ ಚೆನ್ನಾಗಿದೆ ವ್ಯೂಸ್ ಅಂತೂ ದೇವಸ್ಥಾನದ ಮುಂದೆ. ಎಷ್ಟು ಸಲ ಬಂದರೂ ಬೇಜಾರಾಗಲ್ಲ ಫ್ರೆಂಡ್ಸ್ ಇಲ್ಲಿಗೆ. ನೋಡಿ ಇನ್ನು ಆಲ್ರೆಡಿ ತುಂಬ ಜನ ಇದ್ದರು ಅಲ್ಲಿ ಗೇಟ್ ಹತ್ರ ಅಂತ ಹೇಳ್ಬಿಟ್ಟು ಇವಾಗ ಒಂದು ಫೋಟೋ ತೆಗೆಸ್ಕೊಂಡು ಹೋಗೋಣ ಒಳಗಡೆ ಅಂತ ಹೇಳ್ಬಿಟ್ಟು ಫೋಟೋ ಎಲ್ಲ ತೆಗೆಸ್ಕೊಂಡು ಇವಾಗ ಒಳಗೆ ಹೋಗ್ತಾ ಇದ್ದೀವಿ ನೋಡಿ. ಇನ್ನು ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು ಜನಗಳನ್ನ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ಜನ ನೋಡಿ, ಎಷ್ಟು ಜನ, ತುಂಬ ಜನ ಬಂದಿದ್ದಾರೆ. ಇವತ್ತು ಸಂಡೇ ಬೇರೆ ಇದೆ ಅಲ್ವಾ, ಹಂಗಾಗಿ ಕ್ಯೂನಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್, ಇನ್ನು ಫೋಟೋ ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದರು. ದೇವಸ್ಥಾನದ ಗರ್ಭಗುಡಿದು ಮಾಡಬಾರ್ದು ಅಂತ ಅಷ್ಟೇ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಸೈಡ್ ಎಲ್ಲ ಇದೆಯಲ್ವ, ಅದನ್ನು ಕೂಡ ವೀಡಿಯೋ ಮಾಡಬಾರ್ದಂತೆ. ಅದನ್ನು ವೀಡಿಯೋ ಮಾಡಿಕೊಡಿ ಅಂತ ಒಳಗಡೆ ಒಬ್ಬರನ್ನ ಅಕ್ಕನ ಕೇಳಿದೆ. ಅವರು ವೀಡಿಯೋ ಮಾಡ್ತಾಯಿದ್ರು. ಫೋನ್ ಕಿತ್ಕೊಂಡೇ ಹೋಗ್ಬಿಟ್ರು. ಕಂಟ್ರೋಲ್ ರೂಮ್ಗೆ ಹೋಗ್ಬಿಟ್ಟು ಅಲ್ಲಿ ಕಂಪ್ಲೇಂಟ್ ಆಗಿದೆ, ಫೋನ್ ಅಲ್ಲೇ ಇಸ್ಕೊಂಡೋಗಿ ಬನ್ನಿ ಬನ್ನಿ ಅಂತ ಹೇಳಿದ್ರು. ಮತ್ತೆ ಹೋಗ್ಬಿಟ್ಟು ಅಲ್ಲಿಂದ ಫೋನ್ ಇಸ್ಕೊಂಡು ಸಾರಿ ಕೇಳಿ ಫೋನ್ ಇಸ್ಕೊಂಡು ಬಂದ್ವಿ. ಸಾರಿ ಸರ್, ತಪ್ಪಾಯಿತು, ಇನ್ನೊಂದ್ಸಲ ಫೋಟೋ ವೀಡಿಯೋಸ್ ಏನು ತೆಗಿಯಲ್ಲ, ಬೇಕಾದ್ರೆ ಡಿಲೀಟ್ ಮಾಡಿನೇ ಕೊಡಿ ಸರ್, ಮಕ್ಕಳೆಲ್ಲ ಇದ್ದಾರೆ ಬಿಟ್ಟು ಬಂದಿದ್ದೀನಿ ಹಂಗೆ ಹಿಂಗೆ ಅಂತ ಹೇಳಿದ್ರು. ಫೋನ್ ಕೊಡಲಿಲ್ಲ. ಎಷ್ಟೊತ್ತಾದ್ರೂ 10 ನಿಮಿಷ ವೇಟ್ ಮಾಡಿಸಿದ್ರು ಫ್ರೆಂಡ್ಸ್. ಆಮೇಲೆ ಕೊಟ್ಟರು ಫೋನ್ನ. ಹೆಂಗೋ ದೇವ್ರಿಗೆ ಕೈ ಮುಕ್ಕೊಂಡು ಬಂದು ನೋಡಿ ಇಲ್ಲೆಲ್ಲ ಫೋಟೋ ವೀಡಿಯೋ ಎಲ್ಲ ತೆಗಿತಾ ಇದ್ದೀನಿ ನೋಡಿ. ಇನ್ನು ಎಲ್ಲ ಒಂದು ಕಡೆ ಕುತ್ಕೊಂಡು ಆರಾಮಾಗಿ ಫೋಟೋಸು ವೀಡಿಯೋಸು ಎಲ್ಲ ತಕ್ಕೊಳ್ತಾ ಇದ್ದೀವಿ. ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದೀವಿ ನೋಡಿ. ಇನ್ನು ಸುತ್ತ ಇದೆಲ್ಲ ಮಾಡ್ಬೋದು. ಇಲ್ಲಿ ಹೊರ್ಗಡೆ ಇದೆ, ಇದೆಲ್ಲ ತೆಗಿಬೋದು ಫೋಟೋಸು ವೀಡಿಯೋಸು. ಒಳಗಡೆ ಮಾತ್ರ ವೀಡಿಯೋಸ್ ಮಾಡೋಂಗಿಲ್ಲ ಅಂತ ಹೇಳಿದರು. ಇಲ್ಲೂ ಕೂಡ ಜಾಸ್ತಿ ಫೋಟೋ ವೀಡಿಯೋ ತಕ್ಕೊಳಂಗಿಲ್ಲ, ಸ್ವಲ್ಪ ಹೊತ್ತು ತೆಗಿಬೋದು ಅಷ್ಟೇನೆ. ನೋಡಿ, ಮನೆಗಂತೂ ಒಂದು 10 ನಿಮಿಷ ಕೂತ್ಕೊಂಡು ಅಲ್ಲಿ ಅವ್ರ ಹತ್ರ ಕೇಳಿಕೊಂಡು ಫೋನು ಬೇಡ್ಕೊಂಡು ತಗೊಂಡು ಬಂದಿದ್ದಾಯಿತು. ಫೋನೇ ಕೊಟ್ಟಿರಲಿಲ್ಲ. ನಾನಿವತ್ತೆಲ್ಲಿ ನನ್ನ ಫೋನ್ ಹೋಗ್ಬಿಡುತ್ತೋ ಅಂತ ಅಂದ್ಕೊಂಡೆ. ನೋಡಿ, ಅಷ್ಟರಲ್ಲಿ ಕೊಟ್ಟರು. ಆವಾಗ ಬಂದು ಫೋಟೋಸು ವೀಡಿಯೋಸ್ ಎಲ್ಲ ತಗೊಳ್ತಾ ಇದ್ದೀನಿ. ಅಂದರೆ ಜೊತೇಲಿ ಹೋಗಿದ್ದೀವಲ್ವ, ಎಲ್ಲರೂ ಕೂಡ ಗ್ರೂಪ್ ಫೋಟೋಸ್ ಇರಲಿ ನೆನಪಿಗೆ ಅಂತ ಹೇಳ್ಬಿಟ್ಟು ಎಲ್ಲರೂ ಫೋಟೋ ವೀಡಿಯೋಸ್ ಎಲ್ಲ ತಕ್ಕೊಳ್ತಾ ಇದ್ದೀವಿ. ಇನ್ನು ಆ ಕಡೆಯಿಂದ ಸೈಡಿಂದ ಬಂದರೆ ಇನ್ನು ನೋಡಿ, ಇದನ್ನು ಮಂತ್ರಾಕ್ಷತೆ ಕೊಟ್ಟರು. ಮತ್ತು ಮಂತ್ರಾಕ್ಷತೆನ ಸ್ವಲ್ಪ ತಲೆ ಮೇಲೆ ಹಾಕ್ಕೊಂಡು ಮಿಕ್ಕಿದ್ದನ್ನು ಬ್ಯಾಗಲ್ಲಿ ಹಾಕಿ ತಗೊಂಡು ಬಂದೆ. ಅಂದರೆ ಮನೇಲಿ ಪೂಜೆ ಮಾಡುವಾಗ ಅದನ್ನು ಇಟ್ಬಿಟ್ಟು ಪೂಜೆ ಮಾಡಿದ್ರೆ ಒಳ್ಳೇದು ಅಂತಾರೆ. ಹಂಗಾಗಿ ನಾನು ಯಾವಾಗ ಹೋದ್ರೂ ಅಷ್ಟೇ ದೇವ್ರ ಮನೆಗೆ ತಗೊಂಡು ಬಂದಿರ್ತೀನಿ. ಸ್ವಲ್ಪ ಹೆಚ್ಚಾಗುತ್ತಲ್ಲ, ಅದನ್ನು ತಗೊಂಡು ಬಂದು ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ನೋಡಿ, ಇನ್ನು ಸ್ವಲ್ಪ ಮುಂದೆ ಬಂದರೆ ಇದೆಲ್ಲ ಮ್ಯೂಸಿಯಮ್ಮು. ಈ ರೀತಿ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ ಮ್ಯೂಸಿಯಮ್ಮು. ಮತ್ತೆ ನೋಡಿಕೊಂಡು ಹೊರಗಡೆ ಬಂದ್ವಿ. ನೋಡಿ, ಇದು ಮಂಚಾಲಮ್ಮನವರ ದೇವಸ್ಥಾನ ಇದು. ಇನ್ನು ನೋಡಿ, ಇಲ್ಲಿ ಒಂದು ಆಂಜನೇಯನ ದೇವಸ್ಥಾನ ಸ್ಟ್ಯಾಚು ಇದೆಯಲ್ಲ ಅದು. ಇಲ್ಲಿ ಸಿಕ್ಕಾಪಟ್ಟೆ ಜನ ಇದ್ರು ಅಂತ ಹೇಳ್ಬಿಟ್ಟು ಹಾಗೆ ಬಂದ್ವಿ ನಾವು. ಅಲ್ಲೇ ಹೊರಗಡೆನೆ ಕೈ ಮುಕ್ಕೊಂಡು, ಗಾಡೀಲಿ ಬರ್ತಾನೆ ಕೈ ಮುಕ್ಕೊಂಡು ಹಾಗೆ ಬಂದ್ವಿ. ಒಳಗೆ ಹೋಗೋಕ್ಕಾಗಲಿಲ್ಲ, ಅಂದರೆ ಹಶ್ವಾಗ್ಬಿಟ್ಟಿತ್ತು ಅಷ್ಟರಲ್ಲಾಗಲೇ. ಊಟ ಪ್ರಸಾದ ಸಿಗಲಿಲ್ಲ ನಮಗೆ. ಸಂಡೇ ಅಲ್ವಾ, ಜನ ನೋಡಿ ಭಯ ಆಯಿತು. ಹಂಗಾಗಿ ನಾವು ವಾಪಸ್ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕು, ಶೇರು, ಕಮೆಂಟು ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.